ಸಹಕಾರಿ ಸಂಘಗಳ ಮುಖಾಂತರ ರೈತರಿಗೆ ಅತಿ ಹೆಚ್ಚು ಸಾಲ ವಿತರಣೆ, ಶಾಸಕ ಲಕ್ಷ್ಮಣ ಸವದಿ. ಪ್ರತಿಯೊಬ್ಬ ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಅಥಣಿ ಹಾಗೂ ಕಾಗವಾಡ ತಾಲೂಕುಗಳಲ್ಲಿ ಅತಿ ಹೆಚ್ಚು ಎಂದರೆ 156 ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮೂಲಕ 600 ಕೋಟಿ ಬಡ್ಡಿ ರಹಿತ ಸಾಲವನ್ನು ರೈತರಿಗೆ ನೀಡಲಾಗಿದ್ದು, ಇದು ಯಾವುದೇ ತಾಲೂಕಿನಲ್ಲಾಗಲಿ ಜಿಲ್ಲೆಯಲ್ಲಾಗಲಿ ಇಷ್ಟು ಪ್ರಮಾಣದ ಸಾಲ ವಿತರಣೆಯಾಗಿಲ್ಲವೆಂದು ಅಥಣಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಅವರು ಶುಕ್ರವಾರ ದಿನಾಂಕ 20ರಂದು ಕಾಗವಾಡ ತಾಲೂಕಿನ ಕವಲ್ಗುಡ್ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭವಾದ ಕರಿಯೋಗಿಸಿದ್ದ ಗ್ರಾಮೀಣ ಕೃಷಿ ಸಹಕಾರಿ ಸಂಘವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ರೈತರು ಕೃಷಿ ಸಹಕಾರಿ ಸಂಘದಿಂದ ಪಡೆದ ಸಾಲವನ್ನು ಸಕಾಲಕ್ಕೆ ಮರುಪಾವತಿಸಿ ಗ್ರಾಮೀಣ ಸಹಕಾರಿ ಸಂಘಗಳನ್ನು ಬೆಳೆಸಬೇಕು. ನಮ್ಮ ತಾಲೂಕಿನ ರೈತರು ಹಾಗೂ ಸಹಕಾರಿ ಸಂಘಗಳ ಸಿಬ್ಬಂದಿ ವರ್ಗ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವುದರಿಂದ ವಸೂಲಾತಿಯಲ್ಲೂ ಸಹಿತ 100% ಇದೆ. ಕವಲ್ಗುಡ್ ಗ್ರಾಮದಲ್ಲಿ ಸಿದ್ಧಶ್ರೀ ಅಮರೇಶ್ವರ ಮಹಾರಾಜರ ನೇತೃತ್ವದಲ್ಲಿ ಪ್ರಾರಂಭವಾದ ಕರಿಯೋಗಿಸಿದ್ದ ಗ್ರಾಮೀಣ ಸಹಕಾರಿ ಸಂಘದಿಂದ ಸುಮಾರು 150 ಜನ ರೈತರಿಗೆ 75,000ದಂತೆ ಬಡ್ಡಿರಹಿತ ಸಾಲವನ್ನು ನೀಡಲಾಗಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಳಬೇಕು, ಪ್ರಗತಿ ಹೊಂದಬೇಕೆಂದು ಹೇಳಿದರು.
ಮುಖಂಡರು ಇರೋದ್ರಿಂದ ಮತ್ತು ಕೃಷಿಗೆ ಆಸಕ್ತಿ ಇರ್ತಕ್ಕಂಥ ರೈತರು ಇರೋದ್ರಿಂದ, ಅದರಲ್ಲಿ ವಿಶೇಷವಾಗಿ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ಸ್ಥಾಪನೆ ಆಗಿರ್ತಕ್ಕಂಥ ಈ ಸಂಸ್ಥೆ ನೂರಾರು ವರ್ಷಗಳ ಬಾಳಿ ಈ ಭಾಗದ ಜನರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನ ಈ ಸಂಸ್ಥೆ ಕೊಡ್ತಿದೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ರಿಗೂ ಕೂಡ ಇದೆ. ಇವತ್ತು ಈ ಸಂಘವನ್ನ ರಚನೆ ಮಾಡಬೇಕು ಅಂತ ಹೇಳಿ ಅವರೇ ನಮಗೆ ಸೂಚನೆಯನ್ನು ಕೊಟ್ಟಿದ್ರು. ನೋಡ್ರಿ, ಬರೇ ಸ್ವಾಮಿಗಳಂತಂದ್ರೆ ಕಾವಿ ಧಾರಣೆ ಮಾಡಿ ಮಂತ್ರ ಪಠಣ ಮಾಡಿದರೆ ಸ್ವಾಮಿಗಳಾಗಲ್ಲ. ಸಮಾಜದ ಉದ್ಧಾರ ಮಾಡ್ತಕ್ಕಂಥ ಸಹೃದಯದ ಸನ್ಯಾಸಿ ನಮ್ಮ ಮಧ್ಯದಲ್ಲಿದ್ರೆ ಏನೆಲ್ಲ ಮಾಡಬಹುದು ಅಂತಕ್ಕಂಥ ಉದಾಹರಣೆ ಇವತ್ತು ಯಾವ ಕಡೆ ತೋರಿಸಿದ್ರೆ ಅದು ಕೌಲುಗುಡ್ಡ ಪರಮ ಪೂಜ್ಯರನ್ನ ಇವತ್ತು ನಾವು ತೋರಿಸ್ಬೇಕಾಗ್ತದೆ. ಬಡವರ ಬಗ್ಗೆ, ರೈತ ಮಕ್ಕಳ ಬಗ್ಗೆ, ರೈತರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಅತ್ಯಂತ ಅಪಾರವಾಗಿರ್ತಕ್ಕಂಥ ಕಾಳಜಿಯನ್ನು ಇಟ್ಕೊಂಡು ಸಮಾಜ ಧರ್ಮದಲ್ಲಿ ಸಾಗೋದ್ರ ಮುಖಾಂತರ ಅವರು ಸಾಮಾಜಿಕವಾಗಿಯೂ ಕೂಡ ಆರ್ಥಿಕವಾಗಿ ಅವರು ಸಬಲರಾಗಬೇಕು ಅಂತಕ್ಕಂಥ ಸಹೃದಯವನ್ನು ಹೊಂದಿರತಕ್ಕಂಥ ಪರಮ ಪೂಜ್ಯರು. ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಬಡ ಮಕ್ಕಳು ಒಂದು ಈ ವಿದ್ಯೆಯಿಂದ ವಂಚಿತ ಆಗ್ಬಾರ್ದು, ಅವರಿಗೆ ಉತ್ತಮ ಒಂದು ಶಿಕ್ಷಣ ಕೊಟ್ಟರೆ ಮುಂದೆ ಬಹು ಭಾರತವನ್ನ ಕಟ್ತಕ್ಕಂಥ ಸೈನಿಕರನ್ನ ಸಜ್ಜು ಮಾಡ್ಬೋದು ಅಂತಕ್ಕಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಎಷ್ಟು ಉತ್ತಮವಾಗಿರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆಯನ್ನ ಪ್ರಾರಂಭ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ರೈತನ ಮಕ್ಕಳು ಅತ್ಯಂತ ಸುಶಿಕ್ಷಿತವಾದ ಸಮಾಜ ಆಗ್ಬೇಕು ಅಂತಕ್ಕಂಥ ಸಂಕಲ್ಪ ಇಟ್ಟುಕೊಂಡು ಕಾರ್ಯಗಳನ್ನು ಮಾಡ್ತಕ್ಕಂಥ ಇಂಥ ಸ್ವಾಮಿಗಳು ನಮಗೆ ಸಿಗ್ತಕ್ಕಂಥದ್ದು ಬಹಳ ದುರ್ಲಭ ಇವತ್ತಿನ ದಿನಮಾನದಲ್ಲಿ. ಇಂಥ ಒಬ್ಬರು ಸ್ವಾಮಿಗಳು ನಮಗೆ ಸಿಕ್ಕಿದಾರು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತೇಳಿ ನಾವು ಹೇಳ್ಬೇಕಾಗ್ತದೆ. ಶಾಲೆ ಇರ್ಬೋದು, ಧಾರ್ಮಿಕ ಕಾರ್ಯ ಇರ್ಬೋದು, ಸಾಮಾಜಿಕ ಚಟುವಟಿಕೆ ಇರ್ಬೋದು, ಅವ್ರಿಗೆ ಎಷ್ಟು ಕಾಳಜಿ ಅಂದ್ರೆ ನೋಡ್ರಿ, ಬರೀ ಅವರೊಂದು ಕಾವಿ ಹಾಕೊಂಡು ಯಾರು ಬೇಕಾದವ್ರ ಮನೆಗಳಿಗೆ ಪ್ರಸಾದ ಮಾಡಿ ಆನಂದವಾಗಿ ಇರ್ಬೋದಿತ್ತು, ಧರ್ಮ ಪ್ರಚಾರ ಮಾಡ್ಕೋತ ಆರಾಮಾಗಿರ್ಬೋದಿತ್ತು. ಆದ್ರೂ ಕೂಡ ಧರ್ಮ ಪ್ರಚಾರವನ್ನ ಮಾಡೋದ್ರ ಜೊತೆಗೆ ಸಮಾಜವನ್ನ ಸರಿ ದಾರಿಯಲ್ಲಿ ಒಯ್ಬೇಕು ಅಂತಕ್ಕಂಥ ಒಂದು ಇಚ್ಛೆಯನ್ನ ಇಟ್ಕೊಂಡು ಮಾಡ್ತಾ ಇದ್ದಾರಲ್ಲ, ಇದು ನಮಗೆ ಹೆಮ್ಮೆ ಪಡ್ತಕ್ಕಂಥ ಒಬ್ರು ಸನ್ಯಾಸಿಗಳು ನಮ್ಗೆ ಸಿಕ್ಕಿದಾರು ಅಂತೇಳಿ ನಾವೆಲ್ಲರೂ ಕೂತಾಗ ಹೇಳ್ತಿದ್ರು. ಶಾಲೆ ಆಯ್ತು, ಸಂಘ ಆಯ್ತು, ಇನ್ನು ಈ ರೈತರಿಗೆ ಅನುಕೂಲ ಆಯ್ತು, ಅದರ ಜೊತೆಗೆ ನಿರುದ್ಯೋಗಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಏನಾದ್ರೂ ಮಾಡ್ಬೇಕು ಅಂತಕ್ಕಂಥ ಚಿಂತನೆಯನ್ನು ಕೂಡ ಮಾಡಿದ್ರು. ಅವ್ರು ಹೇಳಿದ್ರು, ಇಲ್ಲೊಂದು ಗಾರ್ಮೆಂಟ್ ನಾವು ಪ್ರಾರಂಭ ಮಾಡಿದ್ರೆ ಬಡ ಹೆಣ್ಣು ಮಕ್ಕಳು ಉದ್ಯೋಗವನ್ನ ಮಾಡಿ ಸ್ವಂತ ಕಾಲದ ಮೇಲೆ ತಮ್ಮ ಬದುಕನ್ನು ತಾವು ಕಟ್ಕೋಬಲ್ಲರು ಅಂತಕ್ಕಂಥ ಚಿಂತನೆಗಳು ಮಾಡಿರ್ತಕ್ಕಂಥ ಇಂಥ ಪರಮ ಪೂಜ್ಯರು ಈ ಭಾಗದಲ್ಲಿ ನಮಗೆ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯನೂ. ಅದರ ಜೊತೆಗೆ ಒಂದು ನೋಡಿ, ಇವತ್ತು ರೈತರು ಯಾವುದೇ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ದುಬಾರಿ ಬಡ್ಡಿ ದರದಿಂದ ಹಣ ತಂದು ಚೇತರಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕಷ್ಟದಿಂದ ಹೊರಗೆ ಬರಬೇಕು ಅಂತ ಹೇಳಿ ನನಗೊಂದು ಸರಿ ಹೇಳಿದ್ರು ಅವ್ರು. ನಮ್ಮ ಊರೊಳಗ ಒಂದು ಗ್ರಾಮ ಮಟ್ಟದಲ್ಲಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿಸ್ಬೇಕು, ಆ ಸಂಘದಿಂದ ನಮ್ಮ ರೈತರಿಗೆ ಬಡ್ಡಿ ರಹಿತ ಸಾಲ ಸಿಗಬೇಕು, ಆ ಬಡ್ಡಿ ರಹಿತ ಸಾಲವನ್ನ ತಗೊಂಡು ರೈತ ತನ್ನ ಹೊಸ ಬೆಳಕನ್ನ ಕಾಣಬೇಕು ಅಂತಕ್ಕಂಥ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಅವರ ಆದೇಶದ ಅನುಗುಣವಾಗಿ ನಾವು ಮತ್ತು ರಾಜು ಕಾಗೆ ಅವರು ಒಂದು ಸಂಘವನ್ನ ಹುಟ್ಟುಹಾಕಿ ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನಿಂದ ಸುಮಾರು 149ರಿಂದ 150 ಜನರಿಗೆ ಸುಮಾರು 75 ಲಕ್ಷ ರೂಪಾಯಿಗಳನ್ನ ಇವತ್ತು ಸಾಲವನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ರಾಜು ಕಾಗೆ ಅವ್ರು ಹೇಳಿದಾಗೆ ಈ ಸಾಲದ ಸದುಪಯೋಗ ಆಗ್ತದೆ. ಯಾಕಂತಂದ್ರೆ ಸರ್ಕಾರ ಬಡ್ಡಿ ಸರ್ಕಾರ ತುಂಬ್ತದೆ, ನಿಮಗೆ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನು ಕೊಡ್ತಾ ಇದೆ. ವಿಶೇಷವಾಗಿ ಇಂಥ ಒಂದು ಸಣ್ಣ ಗ್ರಾಮ ಇದ್ದರೂ ಕೂಡ ಇಲ್ಲೊಂದು ಸಂಘವನ್ನು ಸ್ಥಾಪನೆ ಮಾಡಿಸಿದ್ದಾರೆ. ಅದರ ಸದುಪಯೋಗ ಆಗಬೇಕು. ಈ ಹಣವನ್ನು ಸದುಪಯೋಗ ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ಕಾಣುವಂತ ಶಕ್ತಿ, ಒಂದು ಯುಕ್ತಿ ಆ ಭಗವಂತ ನಿಮ್ಮ ಎಲ್ರಿಗೂ ಕೂಡ ದಯಪಾಲಿಸ್ಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮೊದಲನೇದಾಗಿ ಇವತ್ತು 75 ಲಕ್ಷ ರೂಪಾಯಿ ಕೊಟ್ಟಿದ್ದು, ಇದನ್ನ ಸರಿಯಾದ ಸಮಯದಲ್ಲಿ ಮರುಪಾವತಿ ಮಾಡಿ ಇವತ್ತು ಅಥಣಿ ತಾಲೂಕದಲ್ಲಿರ್ತಕ್ಕಂಥ ಸುಮಾರು 156 ಸಹಕಾರಿ ಸಂಘಗಳಿದಾವೆ.
ಬೇರೆ ಬೇರೆ ತಾಲೂಕದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂಘಗಳಿಲ್ಲ. ಆದರೆ ಅಥಣಿ ತಾಲೂಕದಲ್ಲಿ ಅತಿ ಹೆಚ್ಚು ಸಂಘಗಳನ್ನು ಮಾಡಿ ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂಥ ರೈತರಿಗೆ ಪ್ರತಿಯೊಬ್ಬರಿಗೂ ಕೂಡ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ಅನೇಕ ಕಡೆ ಸಂಘಗಳನ್ನು ಸ್ಥಾಪನೆ ಮಾಡಿ ಸುಮಾರು 600 ಕೋಟಿಯಷ್ಟು ಹಣ ಇವತ್ತು ಅಥಣಿ ತಾಲೂಕದಲ್ಲಿರ್ತಕ್ಕಂಥ ರೈತರಿಗೆ ಇವತ್ತು ಬಡ್ಡಿ ರಹಿತ ಸಾಲವನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಬಹುತೇಕ ಇಂಥ ವ್ಯವಸ್ಥೆ ಬೇರೆ ತಾಲೂಕದಲ್ಲಿ ಆಗಲಿ ಮತ್ತು ಬೇರೆ ಜಿಲ್ಲೆಯಲ್ಲಿ ಆಗಲಿ ನಿಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಸಹಕಾರಿ ಚಳವಳಿ ಅಂತಕ್ಕಂಥದ್ದು ಪ್ರಾರಂಭ ಆಗಿದ್ದು ಧಾರವಾಡ ಜಿಲ್ಲೆಯಲ್ಲಿ. ಅವತ್ತಿನ ಹಳೆಯ ಧಾರವಾಡ ಜಿಲ್ಲೆ ಇವತ್ತು ವಿಭಜನೆಗೊಂಡಿರ್ತಕ್ಕಂಥ.
ಶಾಸಕ ರಾಜು ಕಾಗೆ ಮಾತನಾಡಿ, ರೈತರು ಸಹಕಾರ ಸಂಘದಿಂದ ತೆಗೆದುಕೊಳ್ಳುವ ಸಾಲವನ್ನು ಸರಿಯಾದ ಕೆಲಸಗಳಿಗೆ ಉಪಯೋಗಿಸಿ ಪ್ರಗತಿ ಹೊಂದಬೇಕು. ಅದರಂತೆ ಅಮರೇಶ್ವರ ಮಹಾರಾಜರು ಮಠಗಳನ್ನು ಉದ್ಧಾರ ಮಾಡದೆ ಗ್ರಾಮದ ಬಡ ಮಕ್ಕಳಿಗೆ ಶಿಕ್ಷಣ ಹಾಗೂ ರೈತರಿಗೆ ಅನುಕೂಲಕ್ಕೆ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಸ್ಥಾಪಿಸಿದ್ದಾರೆ. ಅದರ ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಬಹಳ ಮುಖ್ಯವಾದಂಥ ವಿಷಯ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳು ಬಹಳ ಪ್ರಾಮಾಣಿಕವಾಗಿ ಮಾಡಿದರೆ ಮಾತ್ರ ಈ ಸಂಘಗಳು ಇಲ್ಲಿ ನಡಿಲಿಕ್ಕೆ ಸಾಧ್ಯ ಐತಿ. ನಾವು ಲಕ್ಷ್ಮಣ ಸವದಿಯವರು ವರ್ಷನಾಗ ಒಂದು 20-30 ದಿನ ಸೊಸೈಟಿ ಕಾರ್ಯಕ್ರಮಕ್ಕೆ ಹೋಗಿರ್ತೀವಲ್ಲ ಸರ್, ಉದ್ಘಾಟನೆಗೂ ನಾನು ಅವ ಎಷ್ಟೋ ಸಲ ಹೋಗಿರ್ತೀವಿ. ಬ್ಯಾಂಕ್ ಉದ್ಘಾಟನೆಗಳು ಹೋರಿ, ಸೊ ಇವು ಕೋಆಪರೇಟಿವ್ ಸೊಸೈಟಿಗಳು ರೀ, ಅಂದ್ರೆ ನಮ್ಮ ಮುಂದೆ ಕೂತವ್ರನ್ನ ಮತ್ತು ಸ್ಟೇಜ್ ಮ್ಯಾಗ ಕೂತವ್ರನ್ನ ನೋಡಿದ್ರ ಲಕ್ಷ್ಮಣ ಹೇಳ್ತಿರ್ತೇನೆ ನಾ, ಲಕ್ಷ್ಮಣ ಇದು 6 ತಿಂಗಳದಾಗ ಬಂದಾತೈತಿ, ಇದು ವರ್ಷನಾಗ ಬಂದಾತೈತಿ ಅಂತ. ಅಂದ್ರೆ ಅಷ್ಟು ಚಲೋ ಮಂದಿ ಕೂತಿರ್ತೈತಿ ಅಲ್ಲಿ. ಇದು ನಿಮ್ಮದೇ ನಂಗೆ ಆಗೋದಿಲ್ಲ, ನಿಮ್ಮದು 100 ವರ್ಷ ಆತೈತಿ ಅಂತ ಹೇಳಕತ್ತೀನಿ ನಾನು. ನಿಮ್ಮ ಆಶೀರ್ವಾದ ತೆಳಗಿದ ಕೈ ತೆಳಗ ಆಗೈತೆ ಅಂದ್ರೆ ಇದು ಶತಮಾನೋತ್ಸವ ಆಚರಣೆ ಮಾಡ್ಕೋತೈತಿ ಅನ್ನುವಂಥದ್ದು ನನಗೆ ವಿಶ್ವಾಸ. ಯಾಕಂದ್ರೆ ಮೊನ್ನೆ ಒಂದು ಐನಾಪುರ ಬ್ಯಾಂಕ್ದಾಗ ಹೋಗಿದ್ವಿ ಸರ್.
ಸಾನ್ನಿಧ್ಯ ವಹಿಸಿದ್ದ ಕವಲಗುಡ್ಡದ ಅಮರೇಶ್ವರ ಮಹಾರಾಜರು ಮಾತನಾಡಿ, ಕವಲಗುಡ್ಡ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಗೆ ಅನುಕೂಲವಾಗಲು ಇದನ್ನು ಸ್ಥಾಪಿಸಲಾಗಿದ್ದು, ರೈತರು ತಾವು ಪ್ರಗತಿ ಹೊಂದಿ ಸಂಘವನ್ನು ಮುನ್ನಡೆಸಬೇಕು ಎಂದು ಹೇಳಿದರು.
ಬಿದ್ಬಿಟ್ಟು 5-6 ಲಕ್ಷ ಗಟ್ಲೆ ಎದಕ್ಕಾತಕ್ಕೆ ನಿಮ್ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ರು. ಅವ್ರಿಗೇನ್ ಲಾಭ ಇಲ್ಲಿದ್ರಾಗ, ನಿಮಗ್ ಲಾಭ ಆಗೋ ಸಲುವಾಗಿ. ಆದ್ರೂ ಕೂಡ ಜನ ನೀವು ಅದನ್ನ ಸರಿಯಾಗಿ ಸದುಪಯೋಗ ಮಾಡ್ಕೊಳ್ಳಿಲ್ಲ. ನಮ್ ಸ್ವಂತ ಪದರಿಂದ ರೊಕ್ಕ ನಿಮ್ಗೆ ಹಾಕಿ ನಿಮ್ಮನ್ನೊಂದು ಮುಂದ್ ತರ್ತಕ್ಕಂತ ಸಂದರ್ಭದಾಗ ಯಾರೋ ಕಿವಿ ಮಾತಿಗೆ ನೀವು ಬೆಲೆ ಕೊಡ್ತೀರಿ ಅಂದ್ರ ನೀವ್ ಯಾವಾಗ ಹೆಸರಾಗ್ತೀರಿ ಅಂತಕ್ಕಂಥ ನೋವು ಕೂಡ ನನಗಾಗ್ತದೆ. ಅದಕ್ಕೆ ದಯವಿಟ್ಟು ನಾವ್ ಮಾಡ್ತಕ್ಕಂಥ ಕೆಲಸ ಏನು ತಕ್ಕಿದ್ರೆ ನಮಗ ಪುಣ್ಯಾತ್ಮರ ಮಠ ಕಟ್ಟಿ ಕೊಡೋದಕ್ಕೆ ಹೋಗ್ಬೇಡ್ರಿ, ನಮ್ ಕಾರ್ ಗಾಡಿ ಗದ್ದಲಕ್ಕೆ ಬರ್ಬೇಡ್ರಿ. ಒಟ್ಟಿನ ಮೇಲೆ ನಾನೇನು ಕೇಳಿದ್ರೆ ಸಮಾಜಮುಖಿ ಮಾಡ್ತಕ್ಕಂಥ ಕಾರ್ಯಗಳಿಗೆ ನಿಮ್ ಸದಾಕಾಲ ನಿಮ್ ಕೈ ಜೋಡಿಸ್ತಕ್ಕಂಥ ಕೆಲಸ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಅತ್ಯಂತ ನನಗ ಯಾಕಂದ್ರ ಬಹುತೇಕ ಇವರಿಬ್ಬರದು ಇವತ್ತಿನ ಒಡನಾಟ ಅಲ್ಲ, ಯಾವಾಗ ಬಹುತೇಕ ನಿಮ್ಮ ರೈತರಿಗೆ ಕರೆಂಟ್ ಮೀಟರ್ಗಳು ಕೊಡ್ಸಾಕತ್ತ ರೈತರಿಗೆ ಬಿಲ್ ಬರ್ಬೇಕಂತೇಳಿ ಅಂತ ಸಂದರ್ಭದಾಗ ಬಿಳಿ ಬಟ್ಟೆ ಇದ್ದಾಗ ಬಹುತೇಕ ಆ ಟೈಮ್ ನಮ್ಮ ಭಾಗಕ್ಕೆ ಶಾಸಕರಿದ್ರು ಸಾಹೇಬರು. ಅಂತ ಸಂದರ್ಭ ಬಹುತೇಕ ಇವತ್ತು ಕೂಡ ನಮ್ ಕಣ್ ಮುಂದೆ ಬರ್ತದ. ಬಹುತೇಕ ಇಡೀ ಕರ್ನಾಟಕದಾಗ ರೈತರಿಗೆ ಕರೆಂಟ್ ಮೋಟರ್ಗಳಿಗೆ ಬಿಲ್ ಅನ್ನು ಕಡಿಮೆ ಮಾಡ್ತಕ್ಕಂಥದ್ದು ಕೀರ್ತಿ ಯಾರಿಗೆ ಸಲ್ತದ ಅಂತಕ್ಕಂದ್ರೆ ಇಬ್ಬರು ಶಾಸಕರು ಆವತ್ತು ಮಾಡಿರ್ತಕ್ಕಂಥದ್ದು. ಅದ್ರಾಗ ನಾವು ಕೂಡ ಇದ್ದೇವೆ. ಅವತ್ತಿನ ಹಿಡ್ಕೊಂಡು ಇವತ್ತಿನ ತನ ನಾನ್ ಬೇಡ್ತಕ್ಕಂಥದ್ದು ಶಾಸಕರಿಗೆ ಬಹುತೇಕ ನಮ್ಮ ಮಠಕ್ಕೆ ಅನುದಾನ ಬೇಕು ಅದು ಬೇಕಂತ ನಾವ್ ಏನ್ ಅವಶ್ಯಕತೆ ಇಲ್ಲ. ಬಹುತೇಕ ನೀವೆಲ್ಲ ನೋಡಾಕತ್ತೀರಿ, ನಾವ್ ಇರೋದೆಲ್ಲ ಪತ್ರಾಸದಾಗ ಅದೀವಿ. ಆದ್ರೂ ಕೂಡ ನನ್ ಕನಸ ಏನು ಅಂತಕ್ಕಿದ್ರೆ ನಮ್ಮ ರೈತನ ಮಕ್ಕಳು ಕೂಡ ಒಂದು ಚಲೋ ರೂಮಿನಾಗ ಶಾಲೆ ಕಲಿಬೇಕು, ವಿದ್ಯೆಯನ್ನು ಪಡಿಬೇಕಂತಕ್ಕಂಥದ್ದು. ಅದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಮುಂದೆ ಹಲವಾರು ಕಾರ್ಯಕ್ರಮ ಇರೋದ್ರಿಂದ ತಾವೆಲ್ಲ ಅದನ್ನು ಸದುಪಯೋಗ ಪಡ್ಕೊಡಿ. ಮತ್ತೊಮ್ಮೆ ಇಬ್ಬರು ಶಾಸಕರು ಈ ಗ್ರಾಮದ ಕಡೆ ಹೆಚ್ಚು ಒಂದಿಷ್ಟು ತಮ್ಮ ದೃಷ್ಟಿಯನ್ನು ಹಾಯಿಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ.
ಈ ವೇಳೆ ಸಾನ್ನಿಧ್ಯವನ್ನು ಅಮರೇಶ್ವರ ಮಹಾರಾಜರು ವಹಿಸಿದ್ದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವಿನಾಯಕ್ ಬಾಗಡಿ, ಶಂಕರ್ ವಾಗ್ಮೋಡೆ, ಬಾಬು ಮೆಂಡಿಗೇರಿ, ಹನುಮಂತ್ ಸಂಭೋಜಿ, ಮಹಾದೇವ್ ಉಳ್ಳಾಗಡ್ಡಿ, ಶಂಕರ್ ನಂದೇಶ್ವರ್, ರಾವ್ಸಾಬ್ ಕಾಳೇಲಿ, ಎಬಿ ಪಾಟೀಲ್, ಮಹಾದೇವ್ ಮಾಳಿ, ದೇವಪ್ಪ ಮಾನ್ಗಾವಿ, ನಿಜಗುಣಿ ಮಗ್ದುಂ, ಅಪ್ಪಾಸಾಬ್ ಚೌಗ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕವಲಗುಡ್ಡದಿಂದ ವಿಜಯ ಮಹಾಂತೇಶ್ ಅರಿಕೇರಿ.